ಗುರುನಾಥಾರೂಢ ಚರಣಗಳಲ್ಲಿ ಈ ಕಾರ್ಯಕ್ಕೆ ಕಾರಣೀಭೂತರಾದ ಇಲ್ಲಿವರೆಗೆ ತಮ್ಮ ಉಪದೇಶ ಮಾಡ್ತಕ್ಕಂಥ ಪೂಜ್ಯರ ಚರಣಗಳಲ್ಲಿ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ಋಷಿಮುನಿಗಳಿಗೆ ವಂದಿಸಿ, ಆತ್ಮೀಯರೇ, ಇಲ್ಲಿಯವರೆಗೆ ಪೂಜ್ಯರು ಸಾಕಷ್ಟು ತಮಗೆಲ್ಲ ತಿಳಿಸ್ಯಾರ. ನಿಜಗುಣ ಶಿವಗಳು ಅನುಭವ ಸಾರ ಅಂತ ಹೇಳಿ ಒಂದು ಗ್ರಂಥ ಬರ್ದಾರ. ಪರಮಾನುಭೂತಿ, ಅನುಭವ ಸಾರ, ಪಾರಮಾರ್ಥ ಗೀತಾ, ಒಂದು ಶ್ರವಣ ಗ್ರಂಥ, ಒಂದು ಮನನ ಗ್ರಂಥ, ಒಂದು ನಿಧಿಧ್ಯಾಸನ ಗ್ರಂಥ. ಈ ಅನುಭವ ಸಾರದಾಗ ನಾಲ್ಕನೇ ಸಂಧಿ ಒಳಗೆ ಅಪ್ಪ ಅವ್ರು ಹೇಳ್ಯಾರ, ನೋಡಿ ಕೆಲವರಂ, ಮಾತನಾಡಿ ಕೆಲವರಂ, ಮುಟ್ಟಿ ಕೆಲವರಂ, ಕೂಡಿ ದೇವರನ್ನಾಗಿ ಮಾಡುವ ಮಿಗೆ ಗುರುವಿನ ನಂಬು ಅಂತ ಹೇಳಿ ಬರ್ದಾರ. ಅಂದಮೇಲೆ ಗುರುನಾಥ ಹೆಂಗ ನಮ್ಮ ಉದ್ಧಾರ ಮಾಡ್ತಾರೋ ಹೇಳಕ್ ಬರಂಗಿಲ್ಲ, ಯಾವ ರೀತಿಯಿಂದ ಉದ್ಧಾರ ಮಾಡ್ತಾರೋ ಹೇಳಕ್ ಬರಂಗಿಲ್ಲ. ಆದ್ರೆ ನಂಬುದು ಬಹಳ ಕಠಿಣ, ನಂಬಿಕೆ ಬರುದು ಬಹಳ ಕಠಿಣ. ಬಸವಣ್ಣವ್ರು ಹೇಳ್ತಾರೆ ಒಂದೊಂದು ಮಾತನ್ನ, ಕಾಡುವ ದೇವರು ದೇವರಲ್ಲ, ಬೇಡು ದೇವರು ದೇವರಲ್ಲ, ಸುಡು ದೇವರು ದೇವರಲ್ಲ, ಇವೆಲ್ಲ ದೇವರುಗಳ ಅಲ್ಲ ಅಂತ ಬಸವಣ್ಣವ್ರು ಅಂದಾರೆ. ಒಂದು ಊರಾಗ ಹಿಂಗ ಅರ್ಧ ಮಂದಿ ಬಸವಣ್ಣವ್ರ ಸಂಪ್ರದಾಯದವರು, ಅರ್ಧ ಮಂದಿ ಪಂಚಾಯತಿಯರು. ಅವ ಏನ್ ಮಾಡಿದ ಸ್ವಾಮಿಗಳ, ಜಗಲಿ ಮೇಲಿನ ದೇವರ ಎಲ್ಲ ಹೊಳಿ ಕಾಣಿಸುತ್ತೆ ಹೇಳಿದ್ದ. ಯಾಕ ಇವು ಕಾಡು ದೇವರುಗಳದಾವ, ಒಂದ್ ಅಮಾಸಿ ತೆಪ್ರ ಭಾಳ ಕಾಡ್ತಾವ, ಇವತ್ತನ್ನೆಲ್ಲ ಹೊಳ್ಯಾಗ ಹೋಗಿರಿ ಅಂತ ಹೇಳಿದ್ದ. ಅದರಂತೆ ಅವ್ರು ಒಂದು ತೊಡೆ ಮಂದಿ ಕೇಳ್ತಾರೆ, ಗುರುಗಳು ಹೇಳ್ಯಾರ ಮತ್ತೆ ಇವ್ರಿಗೆ ಪೂಜೆ ಮಾಡೋದು ವಾಜ್ಯ ಐತಿ ನಾವು. ಇವರು ಎಲ್ಲ ಹೊಳ್ಯಾಗ ಹೋಗಿದ್ರು, ಜಗಳ ಮಾತ್ರ ಮನ್ಗಡೆ ಹಚ್ಕೊಂಡು ಕೂತಾರೆ. ಅಂತವ್ರು ನಾನು ಕರ್ಕೊಂಡು ಹೋದ್ರೆ ಇನ್ನು ಏನ್ ಹೇಳ್ಬೇಕಪ್ಪ? ಬಸವಣ್ಣರೇ ಹಿಂಗ್ ಹೇಳ್ಯಾನ, ಕಾಡು ದೇವ್ರು ದೇವ್ರಲ್ಲ, ಬೇಡು ದೇವ್ರು ದೇವ್ರಲ್ಲ, ನಾಮ ರೂಪದಿಂದ ಕೂಡಿದ ದೇವ್ರು ದೇವ್ರಲ್ಲ. ಇನ್ನು ಏನ್ ಹೇಳ್ಬೇಕು ಅಂತಂದಾಗ ಅವರೆಲ್ಲ ಕೂಡಿದ್ರು. ಅವ್ರಿಗೊಂದು ಮಾತು ಹೇಳಿದ್ರು, ದೇವರಿಲ್ಲ ಜಾಗನೇ ಇಲ್ಲ, ಪರಿಪೂರ್ಣ ಪರಮಾತ್ಮ. ಬಸವಣ್ಣವರ ದೇವರ ಅಲ್ಲ ಅಂತ ಹೇಳ್ಯಾರ, ಇಲ್ಲ ಅಂತ ಹೇಳಿಲ್ಲ. ತಗೋರಿ ಬತ್ತ ನಿಮ್ ತಲೆಯಾಗ.
ದೇವ್ರ ಅಲ್ಲ ಅಂದಾರ ಅವ್ರ. ದೇವ್ರು ಇಲ್ಲ ಅಂತ ಹೇಳ್ಯಾರ ನಾವು ಇಲ್ಲ. ಮತ್ತೆ ಇಲ್ಲ ಅಂತ ಹೇಳಿದ ಮೇಲೆ ಎಲ್ಲರೂ ದೇವ್ರದಾನ. ದೇವ್ರದಾನಂತ ಮಣ್ಣು ಪೂಜೆ ಆಗ್ತೈತಿ, ದೇವ್ರದಾನಂತ ಕಲ್ಲು ಪೂಜೆ ಆಗ್ತೈತಿ, ದೇವ್ರದಾನಂತ ಗಿಡ ಪೂಜೆ ಆಗ್ತಾವ. ಆದ್ರೆ ನೀವು ಪೂಜೆ ಆಗ್ಬಾರ ಕಿತ್ಕೊಳಪ್ಪ. ದೇವರಿಂದ ದೇವರಾಗುವರಿ. ಅವೆಲ್ಲ ದೇವ್ರ ಇಲ್ದು ದೇವರಾದವು, ಹೌದಲ್ರಿ? ಮಣ್ಣು ದೇವ್ರಾತ್, ಕಲ್ಲು ದೇವ್ರಾತ್, ಒಳಕಲ್ ದೇವ್ರಾತ್, ಬಿಸುಕಲ್ ದೇವ್ರಾತ್, ಒಣಗಿ ದೇವ್ರಾತ್ ಮಾಡ್ತಿಲ್ಲ ಮಕ್ಕಳು. ಮದುವೆಯಾಗೆಲ್ಲ ಮಾಡ್ತಿಲ್ಲ ಪೂಜೆ, ಅವೆಲ್ಲ ದೇವ್ರತ್ತ ಮಾಡ್ತಿರಲ್ಲ. ಕಸಬಾರಿ ದೇವ್ರಾತ್, ಅಟ್ಟಾಲ್ ಹೆಂಡಿ ದೇವ್ರಾತ್ ಇದು ನೋಡಿ. ಮನೆ ಅಂತ ಮಾಡ್ತಿರಲ್ಲ ಹೆಂಡಿ ದೀಪಾವಳಿಯಾಗ. ಹಾ, ಪಾಂಡವರ್ ಹಾಕ್ತ್ರಿ, ವಿಭೂತಿ ಹಚ್ತ್ರಿ, ಕುಂಕುಮ ಹಚ್ತ್ರಿ, ಶಾವಿ ಬಾನ ಹಿಡ್ತ್ರಿ, ನಮಸ್ಕಾರ ಮಾಡ್ತ್ರಿ. ಮೂರನೇ ದಿನಕ್ಕೆ ಮಾರ್ಗಿ ಅಲ್ಲರ ನಾವು ಸುಮ್ಮನೆ ಮಂದಿನ ಒಂದ್ 8 ದಿನ ಮಾಡಿದ್ರೆ ಸಾಕು. ಬಡಿ ದೇವರಲ್ಲಿ ಕಡ್ತಲ ಯಾಕೆ ಒಲ್ಯಾಗ ಅದನ್ನ ಇದನ್ನ ಹೇಳ್ಯಾರ ಅವ್ರು. ಸುಡು ದೇವ್ರ ದೇವ್ರಲ್ಲತ್ತಂದ್ರೆ ಇವೆಲ್ಲ ದೇವ್ರ ಅಲ್ಲ ಅನ್ನೋದು ದೇವರಾದ್ರು, ದೇವ್ರ ಅಲ್ಲ ಅಂದ್ರೆ ಹೊರತಾಗಿ ದೇವ್ರು ಇಲ್ಲದಿಲ್ಲ. ದೇವ್ರಿಲ್ಲ ಜಾಗನೇ ಇಲ್ಲ. ಮತ್ತೆ ಎಲ್ಲರೂ ಪರಮಾತ್ಮ ತುಂಬ್ಯಾರ ಅಂತಂದ್ಮೇಲೆ ಎಲ್ಲ ಪೂಜೆ ಆಗ್ಲಿಕ್ಕೆ ಯೋಗ್ಯದಾವ, ಆಗಲ್ದು ಯಾವ್ದಾವ. ಒಮ್ಮೆ ಹಿಂಗೆ ಎಲ್ಲ ಮಂದಿ ದೇವ್ರು ಹೊಂಟ, ಬೀರ್ಬಲ್ ಕೂತಾನ, ಅಕ್ಬರ್ನು ಮಗಳ ಕೂತಾನ. ಅಕ್ಬರ್ ಕೇಳಿದ, ಈ ಮಂದೆಲ್ಲ ಎಲ್ಲಿ ಹೊಂಟತಿ ಅಂತ ಕೇಳಿದ. ಇನ್ನು ಶಿವರಾತ್ರಿ ಮತ್ತ ದೇವಸ್ಥಾನಕ್ಕೆ ಹೊಂಟತ್ರಿ, ದೇವ್ರ ದಾನ ಅಂತ ಕೇಳಿದ. ಅದಾನ್ರಿ, ಎಲ್ಲ ಕಡೆ ಅದಾನ್ರಿ. ಹಂಗಾದ್ರೆ ನಾನು ಬೂಟ್ನಾಗ ಅದಾವ ತೆಗೆದಿಟ್ಟ. ತಾನು ಚಪ್ಪಲ್ ತೆಗೆದಿಟ್ಟ ಅಕ್ಬರ್. ಬೀರ್ಬಲ್ ತಗೊಂಡ ಚಪ್ಪಲ್ ಕೈಯಾಗ, ದೇವ್ರು ಇಲ್ಲಿ ಅದಾನ್ರಿ ನಾವು, ಹಂಗಾದ್ರೆ ತೋರ್ಸಂದವ ಅಕ್ಬರ, ತೋರ್ಸ್ ಚಪ್ಪಲ್ದಾಗ. ಬಾಯ್ ಬ್ಯಾಡ್ರಿ, ಒಂದು ತಿಂಗಳ ಅವಧಿ ಕೊಡ್ರಿ, ಅದೇ ಚಪ್ಪಲ್ದಾಗ ದೇವ್ರು ತೋರ್ಸ್ತಾವ. ಆ ಗತಿ ಇದೆ. ಏನ್ ಮಾಡಿದ ಬೀರ್ಬಲ್? ನಸಿಕ್ನಾಗ ಹೋಗಿ ಒಂದು ಗುಡ್ಡದಾಗ ಬಡ್ಯಾಗ ಚಪ್ಪಲ್ ಇಟ್ಟು, ಮ್ಯಾಲ ಕಲ್ಲಿಟ್ಟು, ಅದಕ್ಕೆಲ್ಲ ಹೂವು ಪತ್ರಿ ಹಚ್ಚಿ, ಕಾಯಿ ಹೊಡೆದು ಬಾಂಡಾರ ಹಚ್ಚಿ ತಿರುಗಿ ಬರ್ತಿದ್ದ. ಒಬ್ಬ ಇದ್ರಿಗೆ ಬಂದ. ಅಪ್ಪ ಎಲ್ಲಿ ಹೋಗಿದ್ರಿ? ಏ ಗುಡ್ಡದಾಗ ದೇವ್ರ ತೇರಾಗೆಲ್ಲ ಗುರ್ತ ಇಲ್ಲ ನಿನ್ಗ ನಾವು.
ಅಲ್ಲೇ ಅಲ್ಲೇ ಕರ್ಕೊಂಡು ಹೋದ್ರಂದ. ಕರ್ಕೊಂಡು ಹೋದ. ಕರ್ಕೊಂಡು ಹೋದ, ಅವನು ಎತ್ತು ಕಳೆದ 8 ದಿನ ಸಿಕ್ತಿದ್ದಿಲ್ಲ. ಯಪ್ಪ, ನಾಳೆ ಎತ್ತು ಸಿಕ್ತಂದ್ರೆ ಈ ಗುಡಿಗೆ ಎತ್ತು ಕಲ್ತಂದು ಬಿಟ್ಟು ನಾವು ಕಾಯ್ಕೊಂಡು ಕಟ್ಟು ಹಾಕಿ ಎತ್ತು ಸಿಕ್ತ ಕಲ್ತಂದು ಹೊಟ್ಟು ಬಿಟ್ಟವ. ಮರುದಿನ ಮತ್ತೊಬ್ಬ ಹೇಳ್ಕೊತ್ರಿ ಕೈತಾವ. ಆ ದೇವ್ರ ಹೋದ್ನೆ ನಾನು ಎತ್ತು ಸಿಕ್ತು, ದೇವ್ರ ಹೋದ್ನೆ ಆ ಎತ್ತು ಸಿಕ್ತು. ನೀವು ಹಂಗ ತಿರುಗಿದ್ರೆ ಹೇಳ್ತೀರಿ, ಮಗ ಹುಟ್ಟ್ಯಾನ ಹಂಗ ಹುಟ್ಟ್ಯಾನ, ಏನಿಲ್ಲ ನಡೆದೈತಿ ಇರ್ಲಿ ಅದು. ಅವ ಬಂದು ಎಲ್ಲರಿಗೂ ಹೇಳಕೈತ. ಅವ ಮತ್ತೊಬ್ರಿಗೆ ಏನಾಯ್ತು, ಹೆಂಡ್ತಿ ಭಾಳ ರೋಗ ಬಂತು, ಎಲ್ಲಿ ಹೋದ್ರು ಚಲೋ ಆಗಿದ್ದಿಲ್ಲ. ಪರಮಾತ್ಮ ನಾನು ಹೆಂಡತಿ ರೋಗ ಚಲೋ ಆದ್ರೆ ನಾನು ಗುಡಿ ಕಟ್ತು ಅಂದ. ಆ ಅಕಸ್ಮಾತ್ ರೋಗನು ಚಲೋ ಆಯ್ತು, ಅವ್ನು ಗುಡಿ ಕಟ್ಲಕ್ಕೆ ಚಾಲು ಮಾಡಿದ. 15 ದಿನದಾಗ ಗುಡಿ ತಯಾರಾತು, ಜಾತ್ರೆ ಚಾಲು ಆತು, ಮಂದಿ ಬರ್ತಿದ್ರು, ಕಾಯಿ ಕಪ್ಪಳ ಮಾಡ್ತಿದ್ರು, ಎಲ್ಲ ದೇವರ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಿದ್ರು. ಕೆಲವರು ಇಲ್ಲಿ ಹಿಡಿದು ದೀಡ್ ನಮಸ್ಕಾರ ಹಾಕ್ತಿದ್ರು. ಯಾರಿಗೆ? ದೇವರು ಮಾಡ್ತಿದ್ರು. ಒಂದು ತಿಂಗಳ ಬರೀ ಆತು, ಬಂದ. ಏನಾಯ್ತು ಬೀರ್ಬಲ್ ಅಂದ. ಪ್ರತ್ಯಕ್ಷ ದೇವರು ತೋರಿಸ್ತಾನ ಬರ್ರಿ ಅಂದ. ಕರ್ಕೊಂಡು ಹೋಗಿ ತೋರಿಸ್ತಾನ, ದೊಡ್ಡ ಗುಡಿ ಐತಿ, ದೊಡ್ಡ ದೇವಸ್ಥಾನ ನಡೆದೈತಿ, ಎಲ್ಲಾರು ನಮಸ್ಕಾರ ಮಾಡ್ತಾರೆ, ಯಾರು ತೀಡ್ ನಮಸ್ಕಾರ ಹಾಕ್ತಾರೆ, ಯಾರು ಗುಡಿ ಸುತ್ತಾಕ್ತಾರೆ, ಯಾರು ಬೇಡ್ಕೋತಾರೆ. ಅಕ್ಬರ್ ನೋಡ್ದ, ಈಗ ಏನ್ ಮಾಡಂಗಿಲ್ಲ, ರಾತ್ರಿನ ಬರ್ಬೇಕಿಲ್ಲ. ಈಗ ದೇವ್ರಿಗೆ ಏನ್ ಮಾಡಂಗಿಲ್ಲ, ಆ ದೇವ್ರಿಗೆ ಏನಾರ ಮಾಡಿದ್ರೆ ನಿಂತು ಬಿಡಂಗಿಲ್ಲ ನಾವು. ಅಕ್ಬರ್ ಗಾಬರಿ ಆದ. ಇದೆಲ್ಲ ಅಂದ್ಮೇಲೆ ಮತ್ತೆ ಇದು ಖರೇನ ಇಲ್ಲ. ಚಪ್ಪಲ್ ಕೊಟ್ಟು ನಮ್ಮದು ಅವನ ಜ್ಞಾನ ಇಲ್ಲ. ರಾತ್ರಿ ಬಾರ ಕರ್ಕೊಂಡದ, ಆ ಕಲ್ಲು ತೆಗೆದು ನೋಡ್ತಾನ, ಬಡ್ಡ ಚಪ್ಪಲ್. ದೇವ್ರಿಲ್ಲ ಜಾಗ ಇಲ್ಲ, ನೀವು ಹೇಳ್ರಿ ನೋಡು. ಎಲ್ಲ ದೇವ್ರ ಜಾಗ ಎಲ್ಲ ಕಡೆ ಪರಮಾತ್ಮ ಅದಾನ, ಎಲ್ಲ ಕಡೆ ಪರಮಾತ್ಮ ಅದಾನ. ನಿನ್ನ ಶರೀರದಾಗ ಅದಾನಿಲ್ಲ, ನಿನ್ನ ಮನಸ್ಸಿನಾಗ ಅದಾನಿಲ್ಲ, ಎಲ್ಲ ಕಡೆ ದೇವ್ರದಾನ. ಆದ್ರೆ ಮುಖ ಕಾಣ್ಬೇಕಾದ್ರೆ ಕನ್ನಡಿನ ಬೇಕು. ಆ ಪರಮಾತ್ಮ ಕಾಣಬೇಕಾದ್ರೆ ನಿನ್ನ ಅಂತಃಕರಣ ಶುದ್ಧ ಇದ್ರೆ ಸಾಕು. ಶುದ್ಧ ಅಂತಃಕರಣದಲ್ಲಿ ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಮನದೊಳು ಶಿವತ ಮನೆ ಮಾಡಿಕೊಂಡು ಏನು ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ ಮನದೊಳು ಗುರುಸಿದ್ದ ಮರಿಯಾಗುವನಲ್ಲ ಬಿಡು ಬಾಯ್ದೊಳು ಡಂಬವ. ನೋಡು, ಜನ ಮೆಚ್ಚಿ ನಡಿಕೊಂಬೋದು ಏನುಂಟು ಲೋಕದಿ, ಮನ ಮೆಚ್ಚಿ ನಡಿಕೊಂಡ್ರೆ ಚಂದ. ಜನರು ಮೆಚ್ಚುತ್ತಾನೆ ನನ್ನ ಕೈಲಾಸ ಕೊಯ್ಯುವರೇ, ಜನ ಮೆಚ್ಚದೆ ಶಿವನನ್ನು ಬಿಡುತ್ತೇನೆ. ಜನರೇನು ಬಲ್ಲರು ಒಳಗ ಪ್ರತಿಭಾ, ಮನವರಿದ ಕಳ್ಳತನವಿಲ್ಲವಲ್ಲ, ಬಿಡು ಬಾಯ್ದೋ ಡಂಬವ.
ಅಂತೂ ಮನಸ್ಸಿನಾಗ ಪರಮಾತ್ಮ ಸಿದ್ಧ ಆಗ್ತದೆ. ಮನದೊಳಗೆ ಶಿವತ ಮನೆ ಮಾಡ್ಕೊಂಡೇನು ಎಲ್ಲರ ಮನಸ್ಸಿನಾಗ ಪರಮಾತ್ಮ ಅದಾನ. ಆ ಮನಸ್ಸಿನಾಗ ಪರಮಾತ್ಮ ನಾವು ಪ್ರತ್ಯಕ್ಷ ಆಗ್ಬೇಕಾದ್ರೆ ಗುರುಗಳು ಬೇಕ, ಅವ್ರ ವಾಕ್ಯಗಳು ಬೇಕ, ಅವ್ರು ತಿಳಿಸ್ಕೊಡ್ತಕ್ಕಂಥದ್ದು ಬೇಕ. ಅವ್ರನ್ನ ಆ ದೇವರು ಪ್ರತ್ಯಕ್ಷ ಆಗ್ಬೇಕಾದ್ರೆ ಅವ್ರ ಬಾಯಿಂದ ಹೇಳಬೇಕು, ಅವ್ರ ವಾಕ್ಯಗಳನ್ನು ಕೇಳಬೇಕು. ಅವಾಗ ಆತ್ಮ ಸಾಕ್ಷಾತ್ಕಾರ ಆಗ್ತೈತಿ. ಇನ್ನು ಮುಟ್ಟನು ಉದ್ಧಾರ ಆಗ್ತೀನಿ, ನೋಡ್ರು ಉದ್ಧಾರ ಆಗ್ತೀನಿ. ಹೆಂಗೋ ಯಾಕಲ್ಲ ಅವ್ರ ಪದರಾಗ ಬಿಟ್ಟರೆ ಸಾಕು, ಎಟ್ಟ್ಯಾಗ ಹತ್ತಿರ ಸಾಕು. ನೀವೇನು ಹೋಗ್ಬೇಕು ನೋಡ, ನೀವು ಹೋಗ್ಬೇಕಾಗಿಲ್ಲ. ನೀವು ನಿದ್ದೆ ಮಾಡ್ರು ಹೋಯ್ತ, ನಾವು ಡ್ರೈವರ್ ಹೋಯ್ತಲ್ಲೋ. ನೀವು ನಿದ್ದೆ ಮಾಡಿದ್ರೆ, ಡ್ರೈವರ್ ನಿದ್ದೆ ಮಾಡಿದ್ರೆ ಏನಾಗ್ತದೆ? ನೀವೆಲ್ಲ ಕೈಲಾಸ ಕಾಣ್ತೀರಿ. ನೀವು ಹತ್ತರಷ್ಟೇ ನಿಮ್ ಗಾಡಿ ಕೆಲಸ. ಅದರಂತೆ ಇಂಥ ಮಾತನ್ನು ಹಿಡ್ಕೊಂಡು ನಮ್ಮ ಕೆಲಸ. ಅವ್ರು ಹೆಂಗಿದ್ರು ಹೋದ್ ನಮ್ಮನ್ನ ದಾಡಿ ಹಚ್ಚತ್ತಾರೆ. ಅದರ ನಂಬಿಕೆ ಇಡ್ರಿ, ವಿಶ್ವಾಸ ಇಡ್ರಿ, ಕೇಳಿ ನಾವು ನೀವು ಈ ಭವಸಾಗರ ದಾಟನ ಅಂತೇಳಿ ನನ್ನ ಅಲ್ಪ ಎರಡು ವಾಕ್ಯ ಗುರುನಾಥನ ಪಾತ್ರ ಇಟ್ಟು ನಾವು ಗೊತ್ತು.
ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಪೂಜ್ಯರಿಗೆ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಸದ್ಭಕ್ತರು ಬಂದು ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಂತ ಹೇಳಿ ಕಳಕಳಿ ಪ್ರಾರ್ಥನೆ. ಈಗ ಭಜನಾ ಕಲಾವಿದರಾಗಿರ್ತಕ್ಕಂಥ ಚಂದ್ರಪ್ಪ ಪೋತ್ರಾಜ್ ಇವರು ಒಳ್ಳೆಯ ಕಲಾವಿದರು. ಅವರ ಸುಪುತ್ರರಾಗಿರ್ತಕ್ಕಂಥ ಮಹಾದೇವ್ ಚಂದ್ರಪ್ಪ ಪೋತ್ರಾಜ್ ಅವರು ಆ ಪರಂಪರೆಯನ್ನು ನಡೆಸಿಕೊಂಡು ನಡೆದಿದ್ದಾರೆ. ಎಲ್ಲ ಪೂಜ್ಯರಿಗೆ ಹಾಗೂ ಎಲ್ಲ ಸದ್ಭಕ್ತರಿಗೆ.